ಗಾಡಿ ತಗೊಂಬಂದ ನಿಲ್ಸಿನ್ರಿ ಟೊಮೆಟೊದ್, ತಗೊಳಾರ ದಿಕ್ಕಿಲ್ಲ ಆಗ್ಬಿಟ್ಟತ್ರಿ. ಇಲ್ಲೇ ನಿಂತತಿ ಸೈಡ್ ದೊಡ್ಡದೊಂದು ಟಮ್ ಟಮ ನಿಲ್ಸಿನಿ. ಯಾರಿಗ್ ಬೇಕು ಬರ್ರಿ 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 ಬರ್ರಿ, ತಾಜಾ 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 ಟೊಮೆಟೊ. ಹೆಣ್ಮಕ್ಳು ಈ ನಮ್ನಿ ಡ್ರೆಸ್ ಮಾಡ್ಕೊಂಡು ದಾರ್ಯಾಗ ಹೊಂಟ್ರ ಸಾಕ್ರಿ, ಎಪ್ಪತ್ತು ವರ್ಷದ ಮುದುಕನಿಂದ ಹಿಡಿದು ಹದಿನೇಳು ವರ್ಷದ ಹುಡುಗರವರೆಗೂ ನಮ್ಮನ ನೋಡ್ತಿರ್ತಾರ. ಇನ್ನು ನಾವು ಯಾಕ ನಮ್ಮನೆ ನೋಡ್ತಾರಲ್ಲ ಅಂತ ನಾವು ಒಂಚೂರು ತಿರುಗಿ ನೋಡಿದ್ರ ಸಾಕ ನೋಡ್ರಿ, ಕಣ್ಣು ಹೊಡ್ಯಾಕ ಚಾಲುವ, ಮುತ್ತು ಕೊಡಾಕ ಚಾಲುವ. ಅಲೆ ಅಷ್ಟು ಬಿಡ್ರಿ, ಹೇಳೋದು ಬೇಡ ಇವ್ರ ಸುದ್ದಿನ ಅಂತೀನಿ ನಾನು. ಅದ ಬಸ್ನೊಳಗ ಯಾವ್ದಾರ ಒಂದು ಹಣ್ಣಣ್ಣ ಮುದುಕಿ ಬಸ್ನಾಗ ಕುತ್ಕೊಂಡು ಒಂಚೂರು ಸೀಟ್ ಬಿಡ ತಮ್ಮ ಅಂದ್ರ, ಏ ಹೋಗಬೇ ಹೋಗಂತಾರ. ಒಂಚೂರು ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂತೀನಿ ಬಿಡಪ್ಪ ಅಂದ್ರ ಒಟ್ಟ ಇಲ್ಲ ಬೇ ಅಂತಾರ. ಕಾಲ್ ನೋಯಾಕತ್ತೈತಿ ಅಂದ್ರು ಮುದುಕಿಯರಿಗೆ ಸೀಟ್ ಬಿಡುದಿಲ್ಲ. ಅದ ನಾವು ಬಸ್ಸಿಗೆ ಹತ್ತಿ ನಿಂತ್ಕೊಳ್ಳಿ, ಬರ್ರಿ ಮೇಡಮ್ ಅವ್ರ ಇಲ್ಲೇ ಪಕ್ಕಕ್ಕೆ ಕುತ್ಕೋ ಬರ್ರಿ ಬರ್ರಿ ನಿಮ್ಮ ಸಂಬಂಧ ಸೀಟ್ ಕಾಯಕತ್ತತಿ ಅಂತಾರ. ನಾವು ಪಕ್ಕಕ್ಕೆ ಕುತ್ಕೊಳ್ಳೋದು ಅಷ್ಟೇ ತಡ. ಅವ ಡ್ರೈವರ್ ಪ ಹೆಣ್ಮಕ್ಳು ಗಂಡ್ಮಕ್ಳು ಪಕ್ಕಕ್ಕೆ ಕುತ್ಕೊಂಡಿದ್ ನೋಡಿ ಸೀದಾ ರೋಡ್ ಬ್ರೇಕಿಗೆ ಧಕ್ ಅಂತ ಬ್ರೇಕ್ ಹಾಕ್ತಾನ. ಇಲ್ಲಿ ಇವ್ರು ಎಲ್ಲೆಲ್ಲಿ ಟಚ್ ಮಾಡ್ಕೊಂಡು ಹೋಗಿರ್ತಾರ ಅವ್ರಿಗೆ ಗೊತ್ತು. ಅದು ಬಿಡ್ರಿ, ನಾ ಕೆಳಗ ಕಾಲು ಬಿಟ್ಕೊಂಡು ಕುಂತಿರ್ತೇವಿ, ನಾಯಿ ಕೆರ್ದಂಗ ಕಾಲು ಕೆರ್ಕೋತ ಕುಂತ ಬಿಡ್ತಾರ. ಚೀಚಿ ಚೀಚಿ ಚೀಚಿ, ಈ ಗಣಮಕ್ಕಳ ಸಂಬಂಧ ಸಾಕಾಗ್ಬಿಟ್ಟತಿ. ಅಲ್ಲೊಬ್ಬನ ಯಾವನ ವ್ಯಾಪಾರಸ್ಥ ಬರಾತನ, ಬರ್ಲಿ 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 ಬರ್ಲಿ.
ಎಣ್ಣೆ ಬೇಕೇನ್ರಿ? ಎಣ್ಣೆ ಚುಮ್ಮನೆ ನಿಮ್ಮ ತಲ್ಯಾಗ ಬ್ಯಾರೆ ಏನು ತಿಳ್ಕೊಬ್ಯಾಡ್ರಿ, ಕೊಬ್ಬರಿ ಎಣ್ಣೆ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದು ಇಳಿತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದು ಇಳಿತಿದ್ದಿ ಧಾರವಾಡ ಶಿವಾಜಿ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ಅಂತೀನಿ ಮನಸ್ಸಿಗಾತ ತ್ರಾಸ. ಕನಸಾಗ ಕಾಡಿ ಮಾಡಿದೆಲ್ಲ ಮೋಡಿ ಬಿರಿದಿ ಮಂದಹಾಸ. ಓ ಓ ಓ ಆ ಆ ಆ.
ಆಹ ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ, ಆಹ ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ, ನಿನ್ನ ರಸಗಳಿಗೆ ರಸದಿಗಳಿಗೆ ನಿನ್ನಂತರಂಗ ಮಧುರಂಗ.
ಬರ್ರಿ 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 ಬರ್ರಿ, ತಾಜಾ ತಾಜಾ ಟೊಮೆಟೊ ತಂದಿನಿ ಬರ್ರಿ, ಯಾರಿಗ್ ಬೇಕಾ ಬರ್ರಿ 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 ಬಾರಿ. ಇವತ್ತ ಹೊಲಕ್ಕೆ ಹೋಗಿ ಹರ್ಕೊಂಬಂದಿನಿ ಫ್ರೆಶ್ ಮಾಲ್, ಬರ್ರಿ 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 ಬರ್ರಿ.
ನನ್ನ ಮಾಲು ನೋಡಿ ವ್ಯಾಪಾರ ಮಾಡ್ರಿ. ಇಂಥ ಮಾಲು ಹುಬ್ಬಳ್ಳಿಯಾಗ ಬಿಟ್ರೆ ನಮ್ಮ ಊರಾಗ ನನ್ನ ಕಡೆನ ಸಿಗ್ತತಿ. ಮುಂದಕ್ಕೆ ಬರ್ರಿ, ಎರಡು ರೂಪಾಯಿ ಹೆಚ್ಚು ಕಮ್ಮಿ ತಗೊಳ್ಳೋಣಂತ.
ಅಯ್ಯೋ ಬರ್ರಿ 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 ನೋಡ್ರಿ, ಟೊಮೆಟೊ ನೋಡಿದ್ರೆ ಒಂದು ಸರಿ ನೋಡಿದ್ರೆ ಬಿಟ್ಟ ಹೋಗಂಗಿಲ್ಲ ನೀವು, ಅಷ್ಟು ಚಲೋ ಅದಾವ. ಅವನಿಗಿಂತ ಸಸ್ತಾ ಮಾಡಿ ಕೊಡ್ತೀನಿ, ಬರ್ರಿ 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 ಬರ್ರಿ.
ರೀ ಬಾಯಾರ, ನೀವು ನನಗಿಂತ ಸಸ್ತಾದಾಗಾದ್ರೂ ಕೊಡ್ರಿ, ಇಲ್ಲ ಹಂಗನಾದ್ರೂ ಕೊಡ್ರಿ, ನನಗೇನಾಗಬೇಕಾಗೈತಿ? ನನ್ನ ವ್ಯಾಪಾರ ನೀವು ಕೆಡ್ಸಾಕತ್ತೀರಿ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ರಿ.
ಏಯ್ ಎಣ್ಣಿ ಮಾರೋ ಮಂಗಣ್ಣ, ನೆಟ್ಟಗ್ ಮಾತಾಡ ಅಂದೆ. ನಿನಕಿನ ಮುಂಚೆ ಈ ಓಣಿಗ್ ಬಂದಕ್ಕಿ ನಾನ, ಬೇಕಾದ್ರೆ ನೀ ಹೋಗ ಜೊಕ್ಕಮಾರ, ನಾ ಯಾಕೆ ಹೋಗ್ಲಿ? ನಾ ಮಾತ್ರ ಈ ಓಣಿ ಬಿಟ್ಟು ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ.
ಏನೀಕಿ ಓಣಿ ಕೊಂಡ್ಕೊಂಡಾಳ? ಹೋಗಲೇ ಹೋಗ, ಯಾವ ಊರಾಕಿ ನೀನು? ಏನ ಹೆಣ್ಣು ಹೆಂಗಸ
ಯವ್ವ ಯವ್ವ ಯವ್ವ, ನನಗ ಆಕಿ ಈಕೆ ಏನಾಗತಿ ನೋಡಿಲ್ಲ, ಆಕಿ ಈಕೆ ಅಂದ ಇಕ್ಕಟ್ಟ ನನ್ನ ತಲಿ ಕೆಡಬಾರ್ದು, ಕೆಡ್ತು ಅಂದ್ರ
ಏನ್ ಮಾಡ್ತಿ ಮಾಡು ನೋಡುನು.
ಏನ ಮಾಡ್ತಿ ಮಗನ? ಈ ಲಂಗ ತಗೊಂಡು ಹಿಂಗ ಹಾಕಿ ಕಚ್ಚಿ ಹಾಕಿದೆ ಅಂತಂದಿಟ್ಗ ಸುಸ್ತಾಗಿ ಹೋಗ್ಬಿಡ್ತಿ ಅಷ್ಟ.
ಸುಸ್ತಾಗಕ ಬರೇ ಇದು ಆಟ ಊಟದಾಗ ಪಳಗಿದ ಮೈಯಲ್ಲಿ ಹುಡುಗಿ. ಸುತ್ತ ತಳಾಗ ಹತ್ತತ್ತು ಮಂದಿ ಪೈಲ್ವಾನರ್ನ ನೆಲ ಕಚ್ಚಿ ಬೀಳುವಂಗೆ ಎತ್ತೆತ್ತೊಗದ ಮೈ ಐತಿದ. ಅದ್ ಹೆಂಗ ಸುಸ್ತಾಕತಿ?
ಎತ್ತು ನಿನ್ನ ಗಾಂಡೀವ.
ಏನ್ ಮಾಡ್ತಿ ಮಾಡು ನೋಡುನ. ಸೀರೆ ಒಟ್ಟು ಜಡಿ ನೀವು ನಿನಗ ಇಟ್ಟಿರ್ಬೇಕಾದ್ರ ಮುಖದ ಮ್ಯಾಗ ಮೀಸಿ ಬಂದ್ರ ನನಗೆ ಇಟ್ಟಿರ್ಬಾರ್ದಲೇ ಹುಡುಗಿ.
ಹಾ ಓಯ್, ಸೀರೆ ಉಟ್ರಿ ಏನಾತ? ಹೌದೌದ, ನಂಗ ಭಗವಂತ ಎಡ್ಡ ಎಡ್ಡ ಕೈ ಕೊಟ್ಟಾನ ನಮಗ, ಕೊಡಬಾರ್ದು ಕೊಟ್ಟನಂದ್ರ ನೋಡ. ಮೊದಲು ವ್ಯಾಪಾರ ಮಾಡಕ್ಕೆ ಬಂದಕ್ಕೆ ನಾನ, ನನ್ನ ಹಿಂದೆ ಬಂದವ್ ನೀನ. ಏನು ಜಗತ್ನಾಗ ಇರ್ಲಾರ್ದು ನಿನಗಾದವನ ಮೀಸಿ? ಅದೇನ ಅಂತಾರಲ್ಲ, ಮೀಸಿ ಬಂದವನಿಗೆ ದೇಶನ ಕಾಣಂಗಿಲ್ಲ ಅಂತ. ಈ ಗಂಡಸರ ಹಣೆ ಬರ್ನ ಈಟ್.
ಬರೇ ಗಂಡಸುರ ಮಾನ ಹರಾಜ್ ಹಾಕುದ ಆತಲ್ಲ, ನಿಮ್ಮದೇನ ಕಮ್ಮಿನ? ಮೀಸಿ ಬಂದರಿಗೆ ದೇಶ ಕಾಣೋದಿಲ್ಲ ನಿಜ, ಆದ್ರ ನಿಮ್ಮಂತ ಹರೇದ್ ಹುಡುಗಿಯರಿಗೆ ಅದು ಏನ ಬಂದ್ರ ನೆಲ ಕಾಣಂಗಿಲ್ಲ ಅಂತಾರಲ್ಲ, ಸುಳ್ಳಲ್ಲಿ ನೋಡ್ ಹುಡುಗಿ ಅದ.
ಲೇ ಕಬರಿಗೇಡಿ, ಹಳೆ ಕಬರಿಗೇಡಿ, ಏನ ಎಲವಿಲ್ಲದ ನ್ಯಾಲಿಗೆ ಅಂತಂದ ಹೇಳಿ ನ್ಯಾಲಿಗೆ ಹರಿ ಬಿಟ್ಟಿ ಅಂತ ಇಟ್ಕ, ನಿಂದ ಹರ್ರದ ಕೈಯಾಗ ಕೊಟ್ಟೇನು.
ಆ ನಂದು ಹರಿದು ಕೈಯಾಗ ಕೊಡ್ತೀಯ?
ಯಾ
ನೀ ಇಷ್ಟರ ಮಟ್ಟಿಗೆ ಮುಂದುವರೆದಿ ಅಂದ್ರೆ ನಾ ನಿನ್ನ ಬಿಡಂಗಿಲ್ಲ. ಇವತ್ತಿನಿಂದ ಬೊಟ್ಟೆ ಮುರಿಬೇಕ, ಇಲ್ಲ ನಂದ ಹರಿಬೇಕ. ಬಾ, ಏನ್ ಮಾಡ್ತಿ?
ಯವ್ವ, ಗಟ್ಟುಳು ಮಾವದನಪ್ಪ ಇವ, ನಮ್ಮನೇನು ಬಿಡಂಗ್ ಕಾಣೋದಿಲ್ಲ. ದಾರ್ಯಾಗ ಯಾಕೆ ಜಗಳ ತಕ್ಕೋಬೇಕ್ರಿ? ಸುಮ್ಮನೆ ನೀನ ದೊಡ್ಡವ ನೀನ ದೊಡ್ಡವ ಅಂತ ಅನ್ಕೋತ ಹೋದ್ರ ಆತಪ್ಪ. ಹೆಂಗಾರ ಮಾಡಿ ಇದನ್ನ ಬಲ್ಯಾಗ ಹಾಕೊಂಡ್ಬಿಟ್ರಾತ. ಮಾವ, ಓ ನನ್ನ ಮುದ್ದಿನ ಮಾವ,
ಯಾರ್ಲೇ ನಿನ್ನ ಮಾವ? ಪ್ಲೇಟ್ ತಿರುವಿ ಹಾಕಬರ್ಲೇ ಹುಡುಗಿ.
ಮಾವ ನಾನು ನಿಂಗಿ ಎಂದೆಂದೂ ಸುಳ್ಳು ಹೇಳೋದಿಲ್ಲ. ಸತ್ಯ ಅಂದ್ರ ನಿಂಗಿ, ನಿಂಗಿ ಅಂದ್ರ ಸತ್ಯ.
ಹೌದ್ ಹೌದು, ಏನ ಅರೇದ್ ಹುಡುಗಿ ಮಾವ ಅಂತಾಳಂತೆ ಸುಮ್ಮನೆ ಬಿಟ್ಟನಿ, ಇಲ್ಲ ಅಂದಿದ್ರಿ ಇಟ್ಟತ್ತಿಗೆ ಕುಸ್ತಿ ಚಾಲೂನ ಮಾಡಿಬಿಡ್ತಿದ್ನಿ.
ಹಾ, ಹಂಗೆಲ್ಲ ಮಾಡಬೇಡ ಮಾವ. ಮಾವ ಮಾವ, ನಂದು ಗಾಡ್ಯಾಗಿನ ಬುಟ್ಟಿ ಬಾಳ ವಜ್ಜಾಗಿ ವಜ್ಜಾರ ಇಳಿಸ್ಕೋಬಾರ.
ನೀನು ಬುಟ್ಟಿ ನಾ ಇಳಿಸ್ಬೇಕಾ?
ಹ್ಮ್
ಇಷ್ಟ ಮಠ ಜಗಳ ಮಾಡಿ ಗಂಡಸೂರು ಅಂತವ್ರು ಇಂಥವ್ರು ಅಂತಂದ್ ಜಂಬದಿಂದ ಹೇಳಿದಿ ಅಂದ ಮ್ಯಾಗ ನಾ ನಿನ್ನ ಬುಟ್ಟಿ ಇಳಿಸೋದಿಲ್ಲ.
ಅಯ್ಯೋ ಹಂಗ ಮಾತ್ರ ಅನ್ನಕೋಬೇಡ, ಬಾರ ಪುಣ್ಯ ಬರ್ತೈತಿ, ಬುಟ್ಟಿ ಇಳಿಸ್ ಬಾರ, ಬಾಳ ವಜ್ಜೆ ಬಿಟ್ಟವು.
ಏನ ಹೆಣ್ಣು ಒತ್ತಿ ಒತ್ತಿ ಹೇಳಾಕತ್ತಾಳ ಅಂತೇಳಿ ಇಳಿಸ್ತೇನಿ. ಬಾ ಬಾ ಮುಂದಕ್ಕೆ ಬಾ.
ನನ್ನ ಕಡೆ ಇಲ್ಲಲೇ ಬುಟ್ಟಿಯಲ್ಲಿ ಗಾಡ್ಯಾಗದವು,
ಅಲ್ಲಿಗೆ ಬರ್ಬೇಕಲ್ಲ ಈಗ ಇಳ್ಸಾಕ?
ಅಲ್ಲಿಗೆ ಬಂದು ಇಳಿಸ್ಬೇಕು.
ಆತ ಆತ ಆಮೇಲೆ ಇಳಿಸುನಂತ.
ಹಾ ಮತ್ತೇನ್ ಕೇಳ್ದಿ, ಏನೇನ್ ತಂದಿ ಅಂತ ಕೇಳತ್ತೇನೆ. ಹೇಳ, ಏನು ಏನ್ ಕೇಳಿದಿ, ಏನ್ ಕೇಳಿದಿ? ಬುಟ್ಟಿ ಒಳಗೆ ಏನದವು ಅಂತ ಕೇಳತ್ತೀನಿ. ಅಷ್ಟು ವಜ್ಜೆ ಅದಾವಲ್ಲ, ಏನಂತ ಕೇಳತ್ತಿ? ಏ ಹನುಮ ತಾರ್ಲೆ ಒಂದ್ ಎರಡು ಟೊಮೆಟೊ ತಾರ್ಲೆ, ಹೆಂಗದಾವ ತೋರ್ಸುನು, ತಾರ್ಲೆ ತಾಜಾ. ಹಂಗೆಲ್ಲಾರ್ಗಿ ತೋರ್ಸಕ್ ಬರಂಗಿಲ್ಲ ಅವನ. ಕಳ್ಳ ಹನುಮ ಕೆಲ್ಸಕ್ಕೆ ಇಟ್ಕೊಂಡೇನ್ಲೇ ನೀನ, ಹೆಂಗ್ ಲೇಪ ನೀ ಅಂತೀನಿ ನೋಡು. ಟೊಮೆಟೊ
ಏನ್ ಎತ್ತಿ ತೋರಿಸ್ತಿಲ್ಲ ಹುಡುಗಿ?
ಟೊಮೆಟೊ ಭಾರಿ ಅದಾವು, ನೀ ಹೂ ಅಂದೆ ಅಂದ್ರೆ ತೆಗೆದು ತೋರ್ಸೇ ಬಿಡ್ತಾನೆ ಅಂದೆ.
ತಗಿ ತಗಿ, ನನಗೂ ಚಿತ್ರಾನ್ನ ಮಾಡಾಕ ಟಮಾಟೆನು ಬೇಕಾಗಿದ್ವು. ಹನುಮಮ್ಮನ ಕಡೆ ಹೋಗುದೇನ, ಇಲ್ಲೇ ನಿನ್ನ ಕಡೆನ ತಗೋತಾನೆ.
ಹಂಗಂತೀಯ? Come on baby. ಏಯ್
ಆ ಏನ್ ಹಣ್ಣಪ್ಪ ಇವ, ಇಂಥ ಹಣ್ಣು ನನ್ನ ಜೀವನದಾಗ ಇದೇ ಫಸ್ಟ್ ಟೈಮ್ ನೋಡಿದ್ದೆ. ಹಂಗ ಹಂಗ ಈಚೆಗೆ ಬಿಡ್ಲಿನ ಅನಿಸ್ತತಿ.
ಇಚಗ್ ಬಿಡ್ಲಿ ಅನ್ಸಕತ್ತೈತಿ, ಇಚಗ್ಲಾರ್ದು ಏನ್ ಮಾಡ್ತಿ? ನಿಮ್ಮ ನಾನಮ್ನಿ ಹಿಚ್ಕಾಕ್ ಹೋಗ್ಬೇಡ್ಲಿ, ಹಿಚ್ಕಿದ್ರ ಅವ್ನ ಯಾರು ತಗೊಂತಾರ? ರಸ ಹೊರಗ್ ಬಂದ ರಸ ವೇಸ್ಟ್ ಆಗುದಿಲ್ಲ.
ಇಲ್ಲಿ ದೇವ್ರಂಗ ನಾನು ನಿಂತಿರುವಾಗ ರಸ ಹೆಂಗ್ ವೇಸ್ಟ್ ಆಕತ್ಲಿ ಹುಡುಗಿ?
ಹಾ
ನಾವ್ ಒಮ್ಮೆ ಮುಟ್ಟಿದನ್ನ ಬಿಡಂಗಿಲ್ಲ. ಇದಕ್ಕೆ ನೀ ಏನಂತಿ?
ನಾ ಏನನ್ಲಿಪ್ಪ, ಪಟ್ನ ಚೀಲ ಹಿಡಿ ಅದ್ರೊಳಗೆ ಹಾಕ್ತಾನಿ ಅನ್ನಕತ್ತಾನ.
ಅಯ್ಯೋ ನಿಂಗಿ, ನಾ ಹಾಕಿಸ್ಕೊಳಕ್ ಏನು ತಂದೇ ಇಲ್ಲ.
ತಂದಿಲ್ಲ ನಿಂದು ಚೀಲಿಲ್ಲ?
ಇಲ್ಲ.
ಅಯ್ಯೋ ಹಂಗಾರ ಚಿಂತೆ ಮಾಡಕ್ ಹೋಗ್ಬೇಡ. ಸೀದಾ ನೀ ಏನ್ ಮಾಡ್ತೀಪ್ಪ ಅಂದ್ರ ನಮ್ಮ ಮನೆ ಕಡೆ ಬಂದ್ಬಿಡು, ನಾನು ಅಲ್ಲಿ ಒಂದ್ ಎರಡು ಕೆಜಿ ನಿನಗೆ ಟೊಮೆಟೊ ಕೊಡ್ತೀನಿ, ನಾ ಯಾಕಂದ್ರೆ ನನಗೂ ಎಣ್ಣೆ ಬೇಕಾಗೈತಿ. ಅಲ್ಲ ಇಲ್ಲಿ ಬೇಡ, ಮನೆಗೆ ಬಂದು ಕೊಡಾಕತ್ತಿ. ಏನಂತಿ? ಅಲ್ಲೇ ಬಂದು ಕೊಡ್ತೀಯೋದಿಲ್ಲ?
ಆತ ಆತ, ನಸಕ್ನ್ಯಾಗ ನಾಲ್ಕು ನಾಲ್ಕೂವರೆ ಸುಮಾರು ಬರ್ತಾನಿ. ನೀ ತೆಗೆದು ರೆಡಿ ಮಾಡಿಡು, ನಾ ಬಂದು ಹಾಕ್ತಾನಿ.
ಏನ
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದೆ ನಮ್ಮ ಬಂಡಿವಾಡ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದೆ ನಮ್ಮ ಬಂಡಿವಾಡ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೀನಿ ಮನಸ್ಸಿಗ ತ್ರಾಸ. ಕನಸ್ನ್ಯಾಗ ಬಂದ ಕಾಡಿದಿ ನನೆ ಮನಸ್ಸಿಗೆಲ್ಲ ತ್ರಾಸ. ಓ ಓ, ಆ ಆ ಅಲಲಲಲಲಲ.
ಆಹಾ, ಈಗ ಬಂದ ಇವ ಸುಕುಮಾರ, ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ನಿನಕ್ಕಿಂತ ಬೆರ್ಕಿ ನಿನ್ನ ಮೊಗಣತ್ತ, ನನ್ನ ನೋಡಿ ತಗದೈತಿ ಹೊಸಗತ್ತ, ಕೆಡ್ಸಿತ ಹುಡುಗಿ ನಿನ್ನ ನತ್ತ ನನ್ನ ಚೇತ, ಕೆಡ್ಸಿತ ಹುಡುಗಿ ನಿನ್ನ ನತ್ತ ನನ್ನ ಚೇತ. ಏನ್ ಹಾಕ್ತಿಪ್ಪ ಮಗಣ?
ಏನಿಲ್ಲ ಬಿಡಪ್ಪ, ಈಕಿ ಎಣ್ಣೆ ಬೇಕಂದ್ಲ, ಅದಕ್ಕ ಮನಿಗೆ ಬಂದು ಹಾಕ್ತನಿ ಅಂದ್ಯಾ.
ಹಾ,
ಲೇ ತಮ್ಮ ಬಾಯ್ಲೆ ಬ್ಯಾಡ ಲೇ ತಮ್ಮ, ನೀ ಅವಳ ಮನೆಗೆ ಹೋಗಿ ಎಣ್ಣೆ ಕೊಟ್ಟು ಬರುದು ಬೇಡ, ಅಲ್ಲಿ ಹೋಗೋದು ಬೇಡ. ಬೇಕಾದ್ರೆ ನನ್ನ ಕೈಯಾಗ ಕೊಡಲಿ ಹುಡುಗ, ನಾನು ಎಲ್ಲಾರು ಮಲಗಿದ ಮ್ಯಾಗ ಅಕ್ಕಿಗೆ ಹೋಗಿ ಎಣ್ಣೆ ಕೊಟ್ಟು ಬರ್ತಾನೆ ಹುಡುಗ, ಎಣ್ಣೆ ಕೊಟ್ಟು ಬರ್ತಾನೆ. ಏನಂತೀವ ನಿಂಗವ್ವ ತಾಯಿ?
ಏನಂದ್ರಿ ನಿಂಗವ್ವ ತಾಯಿ? ಅಯ್ಯ ಅಯ್ಯ, ನಾನು ಏನಂತೀನ್ರಿ ತಲಾಟಿಯವ್ರ, ನೀವ್ ಹೆಂಗಂತೀರಿ ಹಂಗ? ನನಗೇನ್ರಿ ಅಪ್ಪ ತಂದ್ರೇನ್ ಮಗ ತಂದ್ರೇನ್, ನನಗ್ ಬೇಕಾಗಿರೋದು ಎಣ್ಣೆ ಆಟ. ಹೌದಂತ್ರಿಲ್ಲ?
ಲೇ ನಿಂಗೆ ನಮ್ಮ ಅಪ್ಪ ಬ್ಯಾಡ, ವಯಸ್ಸಾದವ ರಾತ್ರಿ ಯಾವ್ದಾರ ಗಾಡಿಗೆ ಹೋಗಿ ಡಿಕ್ಕ ಹೊಡೆದೆ ಸೊಂಟ ಮುರ್ಕೊಂಡು ಮನಿಗೆ ಬಂದಂದ್ರ ಅವನು ಒಂದು ಎರಡು ಈ ಚಾಕ್ರಿ ನಾನ ಮಾಡ್ಬೇಕಾಕತಿ. ಅದಕ್ಕ ನಮ್ಮ ಅಪ್ಪ ಬ್ಯಾಡ, ನಾನ ಬರ್ತೇನಿ.
ಲೇ ಲೇ ನಿಂಗ ಬಾಯಿ ಮುಚ್ಚಲೇ ಮಗಣ. ಹೇಳ, ನನಗೆ ವಯಸ್ಸಾಗೈತೆ ಮಗಣ. ನೋಡಿ ಲೇಲೆ ಬಿಲಿ ಇದ ತೋಳಲ್ಲ ಲೇ ಹುಡುಗ, ತೋಳಲ್ಲ, ತೊಲೆ ತೊಲೆ ಬಂದರ ಬಾ ಕುಸ್ತಿ ನೋಡೋಣ.
ತೊಲೆ ತೊಲೆ ಸಿಕ್ಸ್ ಪ್ಯಾಕ್ ನೋಡು, ಸಿಕ್ಸ್ ಪ್ಯಾಕ್
ಲೇ ನನ್ನಷ್ಟು ಅನುಭವ ನಿನಗೆಲ್ಲಿ ಬರ್ಬೇಕು ಲೇ ಹುಡುಗ?
ಪ್ಯಾಕ್ ಪ್ಯಾಕ್ ಹೊರಗೆ ಬಿದ್ದವು.
ಯಾವ್ಯಾವ ಬಾವಿ ಒಳಗ ಎಷ್ಟೆಷ್ಟು ಆಳ ಐತಿ ನೀರು, ಆ ಬಾವ್ಯಾಗ ಎಷ್ಟೋ ತನಕ ಈಜಾಡ್ಬೇಕು ಅನ್ನೋದು ನನಗೆ ಗೊತ್ತ. ಅದಕ್ಕೆ ನೀ ಹೋಗೋದು ಬೇಡ, ನಾನು ಹೊಕ್ಕೇನೆ. ನೀನಾರ ಹೇಳ ನಿಂಗವಕ್ಕ.
ಅಯ್ಯ, ನಾ ಏನ್ ಹೇಳ್ರಿ ತಲಾಟಿ ಅವ್ರ, ಅವ ಈಗ ಹರ್ಯಕ್ ಬಂದ್ ಬಿಟ್ಟಾನ್ರಿ. ಒಟ್ಟೊಟ್ಟ ಯಾರ ಮಾತು ಕೇಳೋದ ಇಲ್ಲವ. ನೀವ್ ಹಿಂಗ್ ಮಾಡ್ರಿ, ಅವನ್ ಕಳಿಸ್ರಿ ಸುಮ್ನ.
ಕೇಳಂಗಿಲ್ಲ ಬಿಡ್ರಿ ಅವ.
ನೀವು ಯಾಕೆ ಹೇಳ್ರಿ, ನಾ ಇರ್ತೀನಿ, ನೀವು ಒಟ್ಟ ಚಿಂತಿನ ಮಾಡಕ್ ಹೋಗ್ಬೇಡ್ರಿ, ನೀವು ಸೀದಾ ಮನೆಗೆ ಹೋಗ್ರಿ.
ಆ ಆಯ್ತು ನಿಂಗವಕ್ಕ, ನೀ ಇಷ್ಟ ಹೇಳ್ತೀಯ ಅಂದಿಂದ ನಾ ಮನೆಗೆ ಹೋಗ್ಕೇನಿ. ಲೇ ತಮ್ಮ, ನಾನು ಶ್ರೀಮಂತರ ಮನೆಗೆ ಹೋಗಿ ಬರ್ತಾನೆ.
ಬಡ್ಡಿ ಮಗ ಅಕ್ಕ ಅಂತಾನ.
ಲಘು ಲಘು ಅಡುಗೆ ಮಾಡಿರ ಲೇ ತಮ್ಮ, ನಾ ಬರ್ತಾನೆ. ನಿಂಗೆ ಬರಲ್ಲ ನೆಕ್ಸ್ಟ್ ಪ್ರವೇಶಕ್ಕೆ ಟಿಂಗ ಟಂಕ.
ಹಾ ಹಾ ಹಾ, ಕಳ್ಳ ನಿಂಗ ಏ ನಿಂಗ ಬಾ ಇಲ್ಲ, ನನಗೊಂದು ಮಾತು ಹೇಳ. ಅಲ್ಲ, ಈ ನಮ್ಮನೆ ನೀ ಹೆಂಗಸರ್ಗತ್ಲೆ ಅಡಿಗೆ ಮಾಡ್ಕೊಂಡ್ ತಿನ್ನೋದು ನನಗೆ ಯಾಕ ಒಟ್ಟ ಸರಿ ಅನ್ಸೋದಿಲ್ಲ. ಹೆಂಗೋ ನಾವಿಬ್ರು ವ್ಯಾಪಾರ ಮಾಡ್ತೀವಿ, ನೀನ ಯಾಕ ಮದುವೆ ಆಗಬಾರದು?
ನೀ ಹೇಳುದೇನ ನಿಜ ಐತ್ ನಿಂಗಿ, ಆದ್ರೆ ಇಷ್ಟ ದೊಡ್ಡ ಮದ್ವಿ ಮಾಡ್ಕೊಂಡ್ರೆ ನಮ್ಮ ಮನ್ಯಾಗ ಬೂಟು ಚಪ್ಪಲ್ ಎರಡು ಹರಿತಾವ. ಈಗ ಬ್ಯಾಡ, ಮುಂದೊಂದ್ ದಿನ ನಮ್ಮ ಮನ್ಯಾಗ ವಾಲ್ಗ ಊತಾರ, ವಾಲ್ಗ ಉದಿಸ ಇಬ್ರು ಲಗ್ನ ಆಗುನಂತ.
ಹಾ,
ಇದಕ್ ನೀ ಏನಂತಿ?
ನೀ ಏನಂತಿ? ನಾನು ಅದಕ್ಕೆ ಹ್ಞೂ ಅಂತೀನ ಲೋ ಮಾವ. ಇದ್ದ ಹುರುಪಿನಾಗ ಹೋಗಿ ಒಂದ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಆಹಾ,
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆ ಗಾಬರಿ ಆಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರಿ ಸುರ ಸುಂದ್ರಿ ಡಾರ್ಲಿಂಗ, ಬಾದ ಸೌಂದರ್ಯ ತಾಳೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಡ್ಡಿಂಗ.
ತುಟಗು ತಡಕಬೇಕು, ಆಮ್ಯಾಲ ಹಿಡ್ಕಬೇಕು.
ಮೊದಲ ಮಕ್ಕಳಾಗ್ಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿ ಆಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೇಡಿಂಗ.
ತುಟಗು ತಡಕಬೇಕು, ಆಮ್ಯಾಲ ಹಿಡ್ಕಬೇಕು.
ಆ ಮೊದಲ ಮಕ್ಕಳಾಗ್ಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಇವ ಆಗವಲ್ದು ಆಗವಲ್ದು ನನಗ ನಿನ್ನ ಬೆಳ್ಳಿನ ಚಕ್ರಗುಳ್ಳಿ.
ಏನ್ ಮಾಡ್ಲಿ ಕಡಿತೈತಿ ಹೃದಯ, ನಾ ನಂಬರ್ ಒನ್ ಪಿತೃಪಲ್ಲಿ.
ಆಗವಲ್ದು ಆಗವಲ್ದು ನನಗ ನಿನ್ನ ಬೆಳ್ಳಿನ ಚಕ್ರಗುಳ್ಳಿ.
ಏನ್ ಮಾಡ್ಬೇಕಡಿತೈತಿ ಹೃದಯ, ನಾ ನಂಬರು ಪಿತೃ ಇಲ್ಲಿ.
ಮಾವ ಮಾವ ತಗೋ ಕೊಡ್ತೀನಿ ಗ್ಯಾರಂಟಿ, ಕಾವ ಇಳಿಸಿ ಮಳೆಗಾಲಕ್ಕ ಹೊಡಿರಂಟಿ.
ಶಿವ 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 ಶುರುವಾತಪ್ಪ ಬಿಸಿ ಅನುಭವ, ಹೇಳತೇನಿ ಸಿಗದಿದ್ರ ನೀ ನಂಗ, ನನ್ನ ಜನ್ಮಕ್ಕ ಬರಲಾರ್ದ ಮೀನಿಂಗ, ಬಾಲು ಬರದಾನ ಮಾಡ್ಲಂಗ ಬ್ಯಾಟಿಂಗ.
ತಟಗು ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು.
ಮೊದಲ ಮಕ್ಕಳಾಗ್ಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬೇಡ ಮಾವ, ಎದಿಗಾಬರಿ ಆಗತೈತಿ.
ಗಡ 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 ನಡಿಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೇಡಿಂಗ.
ತಟಗು ತಡ್ಕೋಬೇಕು, ಆಮ್ಯಾಲ ಹಿಡ್ಕೋಬೇಕು.
ಮೊದಲ ಲಗ್ನ ಆಗ್ಬೇಕು, ಆಮ್ಯಾಲ ಮಕ್ಕಳಾಗ್ಬೇಕು.
ಬಾ ಬಾ, ಏನ್ ಬೇಕು
ಮತ್ತ ಉಮ್ಮ ಯಾವಾಗ ಕೊಡ್ತೀಯ ನನ್ನ ಚಿನ್ನ?
ಉಮ್ಮ? ನಿಜಾನ ಬೇಕಾ? ಹಿಂಗ್ ನಿಂತ್ಕೊಂಡ್ ಹಿಂಗ್ ಮಾಡ್ರಾಕ
ಡ್ಯಾನ್ಸ್ ಬರೋಂಗಿಲ್ಲ, ಏನ್ ಮಾಡೋದು?
ಡ್ಯಾನ್ಸ್ ಯಾಕೆ ಬರೋದಿಲ್ಲ? ಬರ್ತೈತಿ, ಭಾಳ ನಾಚ್ಕೊಳಕತ್ತಿಲ್ಲ. ಸಂಜೆಗೆ ಬಾ, ಉಮ್ಮ ಕೊಡ್ತೀನಿ.
ಸಂಜಿಗ್ ಬೇಡ, ಮುಂಜಾನೆ ನಸಕ್ನ್ಯಾಗ ಯಾರು ಇರುದಿಲ್ಲ. ನಾಲ್ಕ್ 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 ನಾಲ್ಕುವರೆ ಸುಮಾರು ಬರ್ತಾನೆ.
ಏ ಅವಾಗ ಎದ್ದು ಎಲ್ಲಾರು ಕಸ ಹೊಡಿತಿರ್ತಾರ, ಎಲ್ಲಾರು ನಮ್ಮನ್ನ ನೋಡ್ತಾರ ಮಾರಯ್ಯ. ಅವಾಗ ಬರಂಗಿದ್ರು ಇಲ್ಲ ಕಾರಿನಿಂದ ಬಂದ್ಬಿಡು ಹೋಗೋಣಂತ. ಏನಂತಿ?
ಆತ ನೀ ಹೇಳ್ದಂಗ ಬರ್.
ಬಾ ಹಂಗಾರ.